ಅನನ್ಯ ಬಟ್ಟು ಅನಿಲ್ ಬಟ್ಟಿಗೆ ಹುಟ್ಟಿದ ಮಗಳು ಅವರು ನನಗೆ ಲೀವಿಂಗ್ ಟುಗೆದರ್ ಅಂತ ನಾನು ಹೇಳಲಿಲ್ಲ ಅವರು ನನ್ನ ಗಂಡ ಆವಾಗ ನಾನು ಫೋಟೋ ತೆಗೆದುಕೊಳ್ಳುವಂತ ಸ್ಟೇಜ್ ಅಲ್ಲಿ ಇರಲಿಲ್ಲ ನನ್ನತ್ರ ಫೋಟೋ ಯಾರು ಐಡಿಯಾ ಕೊಡ್ಲಿಲ್ಲ ನನ್ನ ಮಗಳನ್ನ ನನ್ನ ಮಗಳು ಅಂತ ಹೇಳಬೇಕು ಅನನ್ಯ ಬಟ್ಟು ನೀವು ಹೇಳೋ ಪ್ರಕಾರ ಅನನ್ಯ ಬಟ್ಟು ಹುಟ್ಟಿದ ಯಾವ ವರ್ಷದಲ್ಲಿ 83 ಅಲ್ಲಿ ಹೈ ಸ್ಕೂಲ್ ಕೋಲ್ಕತ್ತಾದಲ್ಲಿ ನಾನು ಅಡ್ಮಿಷನ್ ಮಾಡಿದ್ದು ಅನನ್ಯ

ಸೊ ಅನಿಲ್ ಭಟ್ ಅವ್ರನ್ನ ಮದುವೆ ಆಗಿದ್ದಕ್ಕೆ ನಿಮ್ಮ ಬಳಿ ಅವರ ಒಟ್ಟಿಗೆ ಇರುವ ಒಂದೇ ಒಂದು ಯಾವ್ದಾದ್ರು ಫೋಟೋ ಇದೆಯಾ ಅನಿಲ್ ಭಟ್ ಅವರ ಫೋಟೋ ತೆಗೆದುಕೊಳ್ಳುವಂತ ಸ್ಟೇಜ್ ಅಲ್ಲಿ ಇರ್ಲಿಲ್ಲ ನನ್ನ ಫ್ಯಾಮಿಲಿ ನನ್ನ ತಾಯಿಯ ಫೋಟೋ ನನಗೆ ಮೊನ್ನೆ ಮೊನ್ನೆ ನಾನು ಒಂದು ಕಡೆಯಿಂದ ನಾನು ತಗೊಂಡು ತೆಗೆದುಕೊಂಡಿರೋದು ನನ್ನ ತಾಯಿಯ ಫೋಟೋ ನನ್ನ ತಾಯಿಯ ಫೋಟೋ ಮಾತ್ರ ನಾನು ತೆಗೆದುಕೊಂಡಿರೋದು ನನ್ನ ತಂದೆಯ ಫೋಟೋನು ಇಲ್ಲ ಅದು ನನಗೆ ನಮ್ಮ ಈ ಅಕ್ಕನೇ ನಾನು ಇಲ್ಲಿ ಎಲ್ಲಿದ್ದಾಳೆ ನಿಮ್ ಆ ಅಕ್ಕನೇ ಕೊಟ್ಟಿರೋದು

ಯಾರು ರಂಗಪ್ರಸಾದ್ ಫಸ್ಟ್ ಫಸ್ಟ್ ವೈಫ್ ಅಲ್ಲ ಇವ್ರು ರಂಗಪ್ರಸಾದ್ ಫಸ್ಟ್ ವೈಫ್ ಆಗಿದ್ರೆ ಇವರು ಯಾರು ಇದು ನಮ್ಮ ಅಮ್ಮ

ಫೋಟೋ ಇಟ್ಕೊಂಡಿದ್ದೆ ಹುಟ್ಟದಾಗಿಂದ ಒಂದು ನಾಮಕರಣ ಆಗಲಿ ಒಂದು ಮ್ಯಾರೇಜ್ ಆಗಲಿ ಎಂತ ಏನು ಮಾಡಿಲ್ಲ ಒಂದು ಫೋಟೋ ಇಲ್ಲ ಅನಿಲ್ ಭಟ್ ಅವರು ಮದುವೆ ಆದ ನಂತರ ಯಾಕೆ ಅವರ ಒಟ್ಟಿಗೆ ಇರ್ಲಿಲ್ಲ ಏನ್ ಸಮಸ್ಯೆ ಆಯ್ತು ಏನ್ ಸಮಸ್ಯೆ ನನ್ನ ಅಕ್ಕನ ಒಂದು ಮದುವೆ ಆಗ್ಬೇಕಾಗಿತ್ತು ಈಗ ನಿಮ್ಮ ಟಿವಿಯಲ್ಲಿ ಬಂದು ಕೂತ್ಕೊಂಡಿದ್ರಲ್ಲ ಅವರು ಮದುವೆ ಆಗೋ ತನಕ ನಾನು ಮನೆಯಲ್ಲಿ ಇದ್ದೆ ಆಗ ನಿಮಗೆ ಇಪ್ಪತ್ತೊಂದು ವರ್ಷ ಸುಮಾರು ಇರಬಹುದು ಅವ್ರು ಮದುವೆ ಆಗಿರ್ಲಿಲ್ಲ ಅನ್ನುವಂಥದ್ದನ್ನ ಅವ್ರು ಹೇಳ್ತಾರೆ ಅವರಿಗೆ ನಾನು ಹೇಳಿಲ್ಲ ನನ್ನ ಫ್ಯಾಮಿಲಿ ನಾನು ಹೇಳಿಲ್ಲ ನಾನು ಮದುವೆ ಆಗಿದ್ದೀನಿ ಅಂತ ಅದೇ ಒಂದು ದೊಡ್ಡ ಪ್ರಶ್ನೆ ಆಗಿತ್ತು ನನ್ನ ಅಲ್ಲಿ ಸೊ ಅವ್ರು ನಿಮ್ಮ ಅಕ್ಕನ ಮದುವೆ ಆಗೋ ಹೊತ್ತಿಗೆ ನಿಮ್ಮ ಮಗಳಿಗೆ ಎಷ್ಟು ವಯಸ್ಸಾಗಿತ್ತು ಹಾ ನಿಮ್ಮ ಮಗಳು ಯಾವ ವರ್ಷದಲ್ಲಿ ಹುಟ್ಟಿದ್ದು ನಿಮ್ಮ ಅಕ್ಕನ ಮದುವೆ ಅನನ್ಯ ಭಟ್ಟು ನೀವು ಹೇಳೋ ಪ್ರಕಾರ ಅನನ್ಯ ಭಟ್ಟು ಹುಟ್ಟಿದ್ದು ಯಾವ ವರ್ಷದಲ್ಲಿ ಹುಟ್ಟಿದ ನಂತರ ಆ ಮಗು ಏನ್ ಮಾಡಿದ್ರಿ ಆ ಮಗು ಅನ್ನ ನದಿಯನ್ನು ತಗೊಂಡು ಹೋಗಿ ಬಿಟ್ಟಿದ್ರು ಯಾರು ಬಿಟ್ಟಿದ್ರು ಯಾರು ಬಿಟ್ಟಿದ್ಯಾರು ನಾನೇ ಅಂತ ಹೇಳಿದ್ರು ಆದ್ರೆ ಅದನ್ನ ನಾನು ಯಾರು ಅಂತ ನಾನು ಇವಾಗ ಹೇಳಕ್ ಆಗಲ್ಲ ನಾನು ಹೇಳೋದು ಇಲ್ಲ ಆ ಒಂದು ದಿನದ ಮಗುವನ್ನ ಈ ಅರವಿಂದ್ ಮತ್ತು ವಿಮಲಾ ಅನ್ನುವರು ಕರ್ಕೊಂಡು ಹೋಗಿದ್ರು ಅವರು ಸಾಕ್ತಾ ಇದ್ರು ಅವರು ನನಗೆ ಒಂದು ಪತ್ರದ ಮೂಲಕ ನಾನು ಎಲ್ಲಿದ್ದೀನಿ ಅಂತ ಹೇಳ್ಕೊಂಡು ನನಗೆ ಹೇಳಿದ್ರು ನಾನು ಇಂಥ ಕಡೆ ಇದು ಮಾಡ್ತೀನಿ ನೀವು ಎಲ್ಲಿದ್ರು ನಾನು ಒಂದು ಲೆಟ್ರ್ ಇದು ಮಾಡ್ತೀನಿ ಒಂದು ಅಡ್ರೆಸ್ ಕೊಡ್ತೀನಿ ಆ ಲೆಟ್ರಿಗೆ ನೀವು ಆ ಅಡ್ರೆಸ್ಗೆ ನೀವು ಲೆಟ್ರ್ ಬರೆಯಿರಿ ಅಂತ ಹೇಳಿದ್ರು ಅರವಿಂದ್ ವಿಮಲಾ ಅವರು ಯಾವ ಊರವರು ಅವರು ಒಂದು ಹಳ್ಳಿಯವರು ಅವರು ಅವ್ರ ಜೊತೆ ನಿಮ್ಗೆ ಈಗಲೂ ಕಾಂಟ್ಯಾಕ್ಟ್ ಇದೆಯಾ ಇವಾಗ ಇಲ್ಲ ಅವರು ಅವರು ತುಂಬಾ ವಯಸ್ಸಾದವರು ಅವ್ರು ಸತ್ತು ಹೋಗಿದ್ದಾರೆ ನಿಮ್ಮ ಆಯ್ತು ಅರವಿಂದ್ ಅರವಿಂದ್ ವಿಮಲಾ ಅವರು ಸಾಕ್ತಾ ಇದಾರೆ ಅನ್ನೋದಾದ್ರೆ ನಿಮ್ಮ ನೀವು ಯಾವಾಗ ಮಗಳನ್ನ ಕರ್ಕೊಂಡ್ ಬರ್ತೀರಿ ನಿಮ್ಮ ಒಟ್ಟಿಗೆ ಇರ್ಲಿಕ್ಕೆ ಯಾವ ವಯಸ್ಸಲ್ಲಿ ಕರ್ಕೊಂಡ್ ಬರ್ತೀರಿ ಏಳನೇ ಕ್ಲಾಸ್ ಆದ ಮೇಲೆ ನನ್ನ ಜೊತೆಗೆ ನಾನು ಕರ್ಕೊಂಡು ಹೋಗ್ತಾ ಇರೋದು ಏಳನೇ ಕ್ಲಾಸ್ ಕರ್ಕೊಂಡ್ ಮೇಲೆ ಏಳನೇ ಕ್ಲಾಸ್ ಇಂದ ಹೈಸ್ಕೂಲಿಗೆ ಯಾವ ಸ್ಕೂಲಿಗೆ ಅವ್ರನ್ನ ಅಡ್ಮಿಟ್ ಮಾಡಿದ್ರಿ ಅಡ್ಮಿಷನ್ ಮಾಡಿಸಿದ್ರಿ ಹೈಸ್ಕೂಲಿಗೆ ಕೋಲ್ಕತ್ತಾದಲ್ಲಿ ನಾನು ಅಡ್ಮಿಷನ್ ಮಾಡಿದ್ದು ಒಬ್ಬ ನನ್ನ ಮಗಳನ್ನ ಕರ್ಕೊಂಡು ನನ್ನ ಮಗಳನ್ನ ಕರ್ಕೊಂಡು ಹೋಗಿ ಅವ್ರು ನನ್ನ ನೋಡ್ಕೊಂಡು ಮೇಡಮ್ ಯಾವ ವರ್ಷದಲ್ಲಿ ಯಾವ ವರ್ಷದಲ್ಲಿ ಕೋಲ್ಕತ್ತಾಗ ಹೋಗಿ ನಿಮ್ಮ ಮಗಳನ್ನ ಏಳನೇ ಕ್ಲಾಸ್ಗೂ ಎಂಟನೇ ಕ್ಲಾಸ್ಗೂ ಅಡ್ಮಿಷನ್ ಮಾಡಿಸಿದ್ರಿ ನನ್ಗೆ ಇವಾಗ ಅದು ಮರ್ತು ಹೋಗಿದೆ ನಾನು ಅದನ್ನ ನೀವು ಕೇಳಿದ್ರೆ ನನಗೆ ಇವಾಗ ಎಲ್ಲಾನು ಈಗ ಈ ಬ್ಯುಸಿಯಲ್ಲಿ ನನಗೆ ಇವಾಗ ಒಂಥರ ಇದಾಗಿ ನಾನು ಯಾಕೆ ಇಷ್ಟು ಕ್ರಾಸ್ ಮಾಡ್ತಿದ್ವಿ ಅಂದ್ರೆ ಯಾವ ಲಿಂಕ್ ಬೇಡ